ರಾಜೇಶ್ವರಿ.
ಹಾ, ಯಾರು ಬರ್ರಿ.
ಒಂದ್ ವಾಟೆ ಸಕ್ಕರೆ ಬೇಕಾಗಿತ್ತ.
ಸಕ್ರೆ ಇಲ್ ಬಿಡ ಪುಟ್ಟಕ್ಕ.
ಮನೆ ಬಂದ್ ಬೀಗರ್ ಬಂದಾರ ಯವ್ವ.
ಈಗ ಬಿಡ, ಚಾ ಸಕ್ರಿನ ತಂದಿಲ್ಲ ನಾನು. 2 ದಿನ ಚಾನ ಕುಡ್ದಿಲ್ಲ.
ಅಯ್ಯ, ಒಂದಿಟ್ ಇದ್ರ ನೋಡಲ್ಲ.
ಇಲ್ ಬಿಡ ಪುಟ್ಟಕ್ಕ, ಸಕ್ರಿನೂ ತಂದಿಲ್ಲ ನಾನು.
ಹಂಗಂದ್ರ ಏನ್ ಮಾಡ್ಲಿ ಈಗ?
ಆ ಜ್ಯೋತಕ್ಕನ್ ಕಡೆ ಕೇಳ, ಆ ಕೇಳ. ಆಕಿ ಈಗ ಆಗೇನ್ ಹೋಗ್ತಾನ.
ಕೇಳ್ತೇನ್ ತಡಿ ಏನಂತ.
ಕೇಳ. ಮೊನ್ನೆ ಒಂದ್ ಗ್ಲಾಸ್ ಹಾಲ್ ಕೇಳಿದ್ರೆ ಹಾಲ್ ಕೊಟ್ಟಿಲ್ರಿ. ಈಗೇನ್ ಸಕ್ರೆ ಕೊಡ್ಲಿ ನಾನ್ ಪಿಸ್ಸ.
ಅಕ್ಕೋ, ನಿನ್ ಲವ್ ಸ್ಟೋರಿ ಹೇಳಕ್ಕೋ.
ನನ್ ಲವ್ ಸ್ಟೋರಿ ಬಗ್ಗೆನಾ?
ಅವನಲ್ಲಿ ಇವಳಿಲ್ಲಿ ಎದುರೆದುರು ಬಂದಾಗ.
ಅಲ್ಲೇ ಶುರು ಆಯ್ತು ನೋಡ್ ಜಗಳ ಅಲ್ಲೇ.
ನಾನ್ ಮನ್ಸ್ ಮಾಡ್ಬಿಟ್ರೆ ಏರೋಪ್ಲೇನ್ ಬೇಕಾದ್ರೂ ತಗೊಂತೀನಿ. ಆಮೇಲೆ ರಿಲೇಷನ್ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ, ಮನೆ ಮೇಲಿಂದಾನೇ ಹೋದ್ಲು, ಮನೆಗ್ ಬಂದ್ ಹೋಗ್ಲಿಲ್ಲ ಅಂತ. ಅದಕ್ಕೆ ತಗೊಂಡಿಲ್ಲ.
ಮೊನ್ನೆ ಮಂತ್ ಟೆಸ್ಟ್ ಬರ್ದಲ್ಲಪ್ಪ, ಅದನ್ನ ಹೆಂಗೋ ಬರ್ದೆ?
ಪೆನ್ ಮೇಲೆ, ಪೇಪರ್ ಮೇಲೆ.
ನಾನು BP ಏರ್ಸ್ಬೇಡ. ನಾನು ಕೇಳಿದ್ದು ಚೆನ್ನಾಗಿ ಬರ್ದ್ಯಾ ಅಂತ.
ಏ, ಹ್ಯಾಂಡ್ ರೈಟಿಂಗ್ ಬಹುತ್ ಅಚ್ಚ.
ಎಷ್ಟೋ ಬರ್ದೆ?
ನನಗೆ ಅಷ್ಟು ಗೊತ್ತಿತ್ತು, ಅಷ್ಟು ಬರ್ದ್ನಪ್ಪ.
ಎಷ್ಟೋ ಗೊತ್ತಿತ್ತು.
ರೀ, ಮುಂದಿನ ವಾರ ನಿಮ್ ಬರ್ತ್ಡೇ ಐತಿ, ನಾ ಏನ್ ಗಿಫ್ಟ್ ಕೊಡ್ಲಿ ರೀ?
ಇರ್ಲಿ ಬಿಡು, ಗಿಫ್ಟ್ ಎಲ್ಲ ಯಾಕ?
ಶರ್ಟ್ ಕೊಡ್ಲೋ ಇಲ್ಲ ವಾಚ್ ಕೊಡ್ಲೋ?
ಏನು ಬೇಡ, ಸುಮ್ಮಿರು.
ಮತ್ತೇನಾರ ಬೇಕು, ಅದನ್ನಾರ ಹೇಳ್ರಲ್ಲ.
ಅಷ್ಟು ಕೊಡಬೇಕಂತ ಅನ್ಸಿದ್ರ ಡೈವರ್ಸ್ ಕೊಟ್ಬಿಡ.
ರೀ, ಈ ಮೆಡಿಕಲ್ ಶಾಪ್ ಮತ್ತು ವೈನ್ ಶಾಪಿಗೆ ಏನು ಡಿಫ್ರೆನ್ಸ್ ಐತಿ?
ಮೆಡಿಕಲ್ ಶಾಪ್ ಅಂದ್ರೆ ಒಂಥರ ಗರ್ಲ್ಫ್ರೆಂಡ್ ಇದ್ದಂಗೆ, ಅದಕ್ಕೆ ಎಕ್ಸ್ಪೈರ್ ಡೇಟ್ ಇರ್ತೈತಿ. ಈ ವೈನ್ ಶಾಪ್ ಹಂಗಲ್ಲಿದು. ವೈನ್ ಶಾಪ್ ಅಂದ್ರೆ ಒಂಥರ ಹೆಂಡ್ತಿ ಇದ್ದಂಗೆ ಇದು. ಎಷ್ಟು ಹೈದಾಕೈತಲ್ಲ ಅಷ್ಟು ತಲೆ ಮ್ಯಾಗ ಇರ್ತೈತಿ.